ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲರಿಗೂ ತಿಳಿದಿರಂಗೆ ಪ್ರತಿ ವರ್ಷ ಒಂದು ಅಂಗಡಿ ಬಾಡಿಗೆ ಇರ್ಬೋದು, ಹುಡುಗರ ಸಂಬಳ ಇರ್ಬೋದು, ಕರೆಂಟ್ ಬಿಲ್ ಇರ್ಬೋದು, ಪ್ರತಿಯೊಂದು ಎಕ್ಸ್ಪೆನ್ಸಸ್ಸು ಜಾಸ್ತಿ ಆಗ್ತಾಯಿದೆ. ಸರ್ಕಾರ ನಮಗೆ ನೂರು ಪರ್ಸೆಂಟ್ ದುಪ್ಪಟ್ಟು ಮಾಡ್ತು, ಅಂದರೆ ಡಬಲ್ ಮಾಡ್ತು. ಡಬಲ್ ಮಾಡೋಕ್ಕೆ ನಮ್ಮ ವಿಪ್ ನಮ್ಮದು ಏನೋ ವಿರೋಧ ಇಲ್ಲ, ಆದರೆ ನಮಗಿರ್ತಕ್ಕಂಥ ಲಾಭಾಂಶ ಮಾತ್ರ ಅಷ್ಟೇ ಇದೆ, ಹತ್ತು ಪರ್ಸೆಂಟು. ಅದನ್ನು ಇಪ್ಪತ್ತು ಪರ್ಸೆಂಟ್ ಮಾಡಿ ನಾವು ಹಂಡ್ರೆಡ್ ಪರ್ಸೆಂಟ್ ಕಟ್ಟಕ್ಕೆ ರೆಡಿ ಇದ್ದೀವಿ. ಈ ಫಿಫ್ಟಿ ಪರ್ಸೆಂಟ್ ಮಾಡಿದಾರೆ, ಅಟ್ಲೀಸ್ಟ್ ನಮಗೆ ಫೈವ್ ಪರ್ಸೆಂಟ್ ಮಾಡಿದರೆ ನಮ್ಮ ಹಿರಿಯರು ಹೇಳ್ದಂಗೆ ಈ ಉದ್ಯಮ ಈ ಉದ್ಯಮ ನಮ್ಮದು ಪ್ರೊಪ್ರೈಟರ್ಶಿಪ್ ಅಲ್ಲ, ನಮ್ಮದು ಲೈಸೆನ್ಸಿ, ಇದು ಸರ್ಕಾರದ್ದೇ ಉದ್ಯಮ. ಇದು ನಾವು ಓನ್ಲಿ ಮಧ್ಯವರ್ತಿಗಳು. ನಾವು ಸರ್ಕಾರದ ಸ್ಟಾಕನ್ನು ತಗೊಂತೀವಿ, ಏಜೆಂಟ್ಗಳಿದ್ದಂಗೆ ನಾವು ಅದನ್ನು ಮಾರ್ತೀವಿ. ನಾವು ಅದನ್ನು ಏನೋ ಹತ್ತು ಪರ್ಸೆಂಟ್ ಲಾಭಕ್ಕೆ ನಾವು ಮಾರ್ತೀವಿ. ಹತ್ತು ಪರ್ಸೆಂಟಲ್ಲಿ ನಮ್ಮದು ಒಂದು ಪರ್ಸೆಂಟ್ ಟಿ ಡಿ ಎಸ್ ಹೋಗುತ್ತೆ, ಒಂದು ಪರ್ಸೆಂಟ್ ಡ್ಯಾಮೇಜಸ್ ಹೋಗುತ್ತೆ, ಒಂದು ಪರ್ಸೆಂಟ್ ಟ್ರಾನ್ಸ್ಪೋರ್ಟೇಷನ್ ಹೋಗುತ್ತೆ. ನಮ್ಗೆ ಉಳಿಯೋದೇ ಸೆವೆನ್ ಪರ್ಸೆಂಟು. ಆ ಸೆವೆನ್ ಪರ್ಸೆಂಟಲ್ಲಿ ಇವು ಡಬಲ್ ಲೈಸೆನ್ಸ್ ಮಾಡಿದರೆ ಅಥವಾ ಒಂದೂವರೆ ಪಟ್ಟು ಮಾಡಿದಾರಲ್ಲ, ಅದು ಕೂಡ ಅವೈಜ್ಞಾನಿಕವಾಗಿದೆ. ಅವ್ರು ನಮಗೆ ಡಬಲ್ ಲೈಸೆನ್ಸ್ ಮಾಡೋಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಆದರೆ ನಮ್ಮ ಲಾಭಾಂಶನ ಡಬಲ್ ಮಾಡಬೇಕಲ್ವಾ? ಇವಾಗ ನಮಗೆ ಏನಾದರೂ ಒಂದು ಎಕ್ಸ್ಪೆನ್ಸ್ ಇದೆ ಅಂದ್ರೆ ಆ ಎಕ್ಸ್ಪೆನ್ಸಿಗೆ ಕಾಂಪನ್ಸೇಟ್ ಆಗಾಗೆ ನಮಗೊಂದು ಲಾಭಾಂಶ ಸಿಕ್ಕರೆ ನಮ್ಗೆ ಅನುಕೂಲ ಆಗುತ್ತೆ. ಇದು ನಮಗೆ ಲಾಭಾಂಶ ಲಾಭಾಂಶ ಮಾತ್ರ ಹತ್ತು ಪರ್ಸೆಂಟು, ನೀವು ಕಟ್ಟೋದು ಮಾತ್ರ ಡಬಲ್ ಕಟ್ಟಿರಿ ಅಂತಂದರೆ, ಇದು ನಮ್ಮ ಮಿತ್ರರು ಹೇಳ್ದಂಗೆ ನಮ್ಮ ನಮ್ಮ ಈ ಉದ್ಯಮ ನಂಬ್ಕೊಂಡು ಸುಮಾರು ರಾಜ್ಯಾದ್ಯಂತ ಕೋಟಿಗಟ್ಟಲೆ ಜನ ಇದ್ದಾರೆ. ನಾವೊಂದು ಸಣ್ಣ ಒಂದು ಅಂಗಡಿ ಇದ್ದೀವಿ ನಾವಂದರೆ ಅಂಗಡಿನಲ್ಲಿ ಒಂದು ಎಂಟು ಜನ ಕೆಲಸಗಾರರು ಇರ್ತಾರೆ. ಆ ಕೆಲಸಗಾರ ಅವ್ರ ಅಪ್ಪ ಅಮ್ಮಗಳು ಸಾಕ್ತಾ ಇರ್ತಾರೆ. ಅಂಗಡಿ ಮುಂದಗಡೆ ಒಂದು ಗಾಡಿನ ಕೆಲಸ ಮಾಡೋನು ಇರ್ತಾನೆ, ಅವನೇನೋ ಒಂದು ಆಮ್ಲೆಟ್ ಶಾ ಅವನದೆಲ್ಲ ನಾವು ಈ ಈ ನಮ್ಮ ಒಂದು ಉದ್ಯಮದಿಂದ ಸುಮಾರು ಹದಿನೈದು ಇಪ್ಪತ್ತು ಫ್ಯಾಮಿಲಿಗಳು ನಡೀತಾ ಇರ್ತವೆ. ಅದನ್ನು ಸರ್ಕಾರ ಗಮನಿಸಬೇಕು. ಆಮೇಲೆ ಇದು ನಮ್ಮದು ಪ್ರೊಪ್ರೈಟರ್ಶಿಪ್ ಎಲ್ಲ ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಸರ್ಕಾರದ್ದೇ ಉದ್ಯಮ. ಇದು ಸರ್ಕಾರದವರು ನಮ್ಗೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೋ ನಮ್ಗೆ ಅಷ್ಟು ಚೆನ್ನಾಗಿ.